ನೀವು ನಿಮ್ಮ ಧ್ವನಿ ಕೈ ಜೋಡಿಸ್ಯಾರ.
ಕೆಲವು ಕಾನ್ಸ್ಟಿಟ್ಯೂನ್ಸಿಗಳದಾಗ, ಬೇರೆ ಬೇರೆ ಕಾನ್ಸ್ಟಿಟ್ಯೂನ್ಸಿಗಳದಾಗ ಅವರು MLA ಗಳಿಗೆ ಗೊತ್ತಿರೋದ ಕೆಲವು ಯೋಜನೆಗಳು ಬರ್ತಾವ, ಗುದ್ಲಿ ಪೂಜೆ ಕೂಡ ಆಗ್ತಿದಾವ. ನಿಮ್ ಕಾನ್ಸ್ಟಿಟ್ಯೂನ್ಸಿನಲ್ಲಿ ಅಂತಾವ ಯಾವ್ದಾದ್ರು ಪ್ರಕರಣಗಳಿದಾವ್ರಿ?
ಇಲ್ಲ, ನನ್ನ ಗಮನಕ್ಕೆ ನಮ್ಮ ಮುಖ್ಯ ನಮ್ಮ ಯಾರು ಉಸ್ತುವಾರಿ ಸಚಿವರು ನಾವು ಎಲ್ಲರೂ ಚರ್ಚೆ ಮಾಡಿ ಅದೊಂದು ಮೀಟಿಂಗ್ನಾಗ ಇಟ್ಟಿರ್ತೀವಿ.
ಯಾವ್ದು ಹಂಗ ಆ ತರದ್ ಯಾವ್ದು ಬಂದಿಲ್ಲ ನಿಮ್ಮಲ್ಲಿ?
ನಮ್ಮಲ್ಲಿ ಯಾವುದಾಗಿಲ್ಲ.
ಸರ್, BR Patil sir, ಈ ರಾಜು ಕಾಗೆ ಅವರು ಕೂಡ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ ಸರ್ ಇವತ್ತು. ನಾನು ರಾಜೀನಾಮೆ ಕೊಡ್ತೀನಿ 2-3 ದಿವಸ ಅಂತ ಹೇಳಿ.
ರಾಜೀವ್ ಕಾಗೆ ಅವರು ಶಾಸಕಾಂಗ ಪಕ್ಷ ಸಭೆಯಲ್ಲಿ 6 ತಿಂಗಳ ಹಿಂದ್ಗಡೆ ಏನು ಹೇಳೋದೆಲ್ಲ ಹೇಳಿದ್ದಾರೆ.
ಈಗ 2-3 ದಿವಸದಲ್ಲಿ ನಾನು ರಾಜೀನಾಮೆ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ ಸರ್ ಅವರು.
ಅಲ್ಲ, ಅಂದ್ರೆ ವಿಷಯಗಳು
ಅಲ್ಲ, BR Patil ಅವ್ರು ಹೇಳಿರೋದು ಬಹಳ ಸತ್ಯ ಇದೆ ಅಂತ ಹೇಳಿದಾರೆ ಸರ್ ಅವ್ರು.
ಇನ್ನ ಭಾಳ ಮಂದಿ ಹೇಳೋರು ಇದಾರೆ ಸ್ವಲ್ಪ ತಡೀರಿ,
ಹೌದ್ರಾ?
ಇನ್ನೂ ಭಾಳ ಜನ ಹೇಳೋರು ಇದ್ದಾರೆ. ಅಫ್ಜಲ್ಪುರದ ಎಂ ಆರ್ ಪಾಟೀಲನ್ನ ಪಲ್ಟಿ ಹೊಡೆದ್ರಂತೆ.
ಏನಾಗಿದ್ರಿ ಅವ್ರಿಗೆ?
ಅವರು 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 ಅಫ್ಜಲ್ಪುರದೇ ಫೋನ್ ಬಂದ ನನಗೆ.
ಏನ್ ಸರ್ ಅದು ಸ್ವಲ್ಪ ವಿಶ್ಲೇಷಣೆ.
ಏನಂತ ಸರ್ ಹೇಳಿ ಸರ್.
ಯಾವುದು ಅಲ್ಲ, ನಮ್ಮಲ್ಲಿ ಯಾವ ಹಂಗಾಗಿಲ್ಲ ಅಂತ ಹೇಳ್ಯಾರಂತೆ.
ಅವ್ರದ್ದೇ ಎಕ್ಸಾಂಪಲ್ ಬರ್ತಾವಾದ ಲಿಮಿಟ್ಸ್ ಅಲ್ಲಿ ಆಗಿದೆ.
ಬಾಷಾ ಪಟೇಲ್ ಹಸಿರುಗುಂಡಿಗೆ, ಹಾಂ, ಆಮೇಲೆ
ಹಾ ಸರ್,
ಯೂಶಲಿ ನಾವು ಯೂಶಲಿ ತಂದಿರ್ತೀವಿ, ಅದ ನಮ್ಗೆ ಗೊತ್ತಿರ್ತದೆ. ಅಲ್ಲಿ ಆಗಿದ್ದು ಕ್ಲಿಯರಾಗಿ ಹೇಳ್ಯಾರ ಅವರು, ಅಲ್ಲಿ ಆಗಿಲ್ಲ ಗಮನಕ್ಕೆ ತಂದಿಲ್ಲ ಹೇಳ್ಯಾರ.
ಇಲ್ಲ ಅದೇ ಕೇಳಿದೆ ಅಷ್ಟೇ.
ಹಾಂ
ಮಾಣಿಕ್ ರೆಡ್ಡಿ ಯಾದಗಿರಿ, ಶ್ರೀಮಂತ ಭಂಡಾರಿ ಅನೂರು ಅಫ್ಜಲ್ಪುರ ತಾಲೂಕು ಅನೂರು, ಅಮ್ಜದ್ ಮುಲ್ಲಾ ಯಳಸಂಗಿ, ಪೂಜಾರಿ ವಾಲಿ, ವೀರೇಶ್
ಇಲ್ಲ, 6 ತಿಂಗಳ ಹಿಂದೆ ಬಂದಿತ್ತು.
ಗೌಡ ವೀರೇಶ್ ಹಾಸ್ಪಿಟ್ಲಿಂದ ಫೋನು, ಬಾಷಾ ಪಟೇಲ್ ಹಲಸೂರು, ಹಾಂ ಒಂದೇ ಬಾಷಾ ಪಟೇಲ್ ಅಫ್ಜಲ್ಪುರ್, ಮೆಹಬೂಲ್ ಪಟೇಲ್.
ಹ್ಞೂ ನಮ್ಮಲ್ಲಿ ನಮ್ಗೆ ಕೇಳಲಾರ್ದೆ ಸ್ಟಾರ್ಟ್ ಮಾಡ್ತಾರೆ, ಅದೇ
ಏನಾಗಿದೆ?
ಏನಂತ ಹೇಳಿದ್ರು ಸರ್? ಏನಂತ ಹೇಳಿದ್ರು ಅವರು?
ಬೇಮಾರಿ ಅದು.
ಅದೇ ನಾನೇನು ಹೇಳ್ದನೋ ಅದೇ ಹೇಳ್ಯಾರ ಅವರು.
ದುಡ್ಡು ಕೊಟ್ಟೆ ಇಲ್ಲ.
ಆಮೇಲೆ
MLA ಗೊತ್ತಿರಲ್ಲ, ತಾನು ಪೂಜೆ ಮಾಡಿಬಿಡ್ತಾರೆ. ಇದು ನಮ್ಮಲ್ಲಿ ಅದ ಗೊತ್ತಿಲ್ಲಾರ್ದು ಬಂದಿರ್ತದ ಯೋಜನೆ, ನಮ್ಗೆ ಗೊತ್ತಿರ್ತದ, ನಮ್ಗೆ ಕೇಳಾರ್ದೆ ಸ್ಟಾರ್ಟ್ ಮಾಡಿಬಿಡೋದು,
ನಿಮ್ ಕೇಳಾರ್ದೆ ನಡ್ದವ್ರ.
ಇಲ್ಲ, ಯಾರು ಮಾಡ್ತಾರೆ ಅಂತ
ಪೂಜೆ ಮಾಡ್ಲಾರ್ದು.
ಯಾರು ಮಾಡ್ತಾರೆ ಅಂತ.
ಲ್ಯಾಂಡ್ ಆರ್ಮಿದು ಅಲ್ಲ, ನನಗೆ ಗೊತ್ತಿಲ್ಲ ಯೋಜನೆ ಬಂದನಂತಾನ.
ಆಗಿಲ್ಲ ಅಂದ್ರಿ ಈ ಲ್ಯಾಂಡ್ ಆರ್ಮಿ ಬಿಟ್ಟು ಹ್ಯಾಬಿಟೇಟ್ ಅಂತ ಬಂದದ ಮತ್ತೀಗ.
ಹೌದು, ಈಗ ಬಂದ ಲ್ಯಾಂಡ್ ಆರ್ಮಿದವರು ನಮ್ಗೆ ಗೊತ್ತಿಲ್ಲಾರ್ದೆ ಪೂಜೆ ಮಾಡಿ ಸ್ಟಾರ್ಟ್ ಮಾಡಿಬಿಡ್ತಾರೆ, ಹೇಳಾರ್ದೆ ಪೂಜೆ ಮಾಡಲ್ಲ ಏನಿಲ್ಲ.
ಹಾಗಾದ್ರೆ ಹೆಂಗೆ? ಹಾಗಾದ್ರೆ ಹೆಂಗೆ?
ಅವರಲ್ಲೇ ಹಿಂಗ್ ಸರ್,
ನಮ್ಮ ಮಂತ್ರಿ ನಮ್ಮವ್ರು ಯಾರ ಹೇಳ್ತೀವಿ, ಸರಿಯಾಗಿ ತಿದ್ದುಪಡಿ ಮಾಡ್ತಾರ.
ಅಲ್ಲ ಅವ್ರ ಜಿಲ್ಲೆಯಲ್ಲೇ ಹಿಂಗ ಅಂದೆ,
ನಿಮ್ಮ ಗಮನಕ್ಕೆ ತರ್ತಾ ಇಲ್ಲಲ್ಲ.
ಅವ್ರ ಜಿಲ್ಲೆಯಲ್ಲೇ ಹಿಂಗಂದ್ರೆ ಹೆಂಗ? RDPR RDPR
ಏನಾಗಿಲ್ಲ, ಎಲ್ಲ ಸರಿ
ಈಗ ಗೋಪಾಲಕೃಷ್ಣ ಅವರ ಬೇಲೂರು ಗೋಪಾಲಕೃಷ್ಣ ಅವರು
ಸಚಿವರೇ ಅವರೇ ಇದ್ದಾರೆ
ನಮ್ಮ ಸರ್ಕಾರದಲ್ಲಿ ಅಂಥದ್ದೇನು ನಡೆದಿಲ್ಲ, ಎಲ್ಲ ಮಾಡ್ತೀವಿ.
ಹೇಳ್ತಾರೆ, ಜಮೀರ್ ರಾಜೀನಾಮೆ ಕೊಡ್ಲಿ, ತನಿಖೆ ಎದುರಿಸಲಿ, ಆರೋಪ ಇದಾದ್ರೆ ಮತ್ತೆ ವಾಪಸ್ ತಗೊಳ್ಳಿ.
ಎಲ್ಲರೂ ಡೆಮೋಕ್ರಸಿದಾಗ ಯಾರ್ಯಾರು ಏನು ಹೇಳ್ತಾರೆ ಹೇಳ್ತಾರೆ.
ಇಲ್ಲ, ನೀವು ಆ ತರದ್ ಏನ್ರಿ ಆಗ್ರಹ ಮಾಡ್ತೀರ?
ಇಲ್ಲ
ಸರ್, ಅದೇ CM ಅವರು
sir. ಈಗ ತಮ್ಗೊಂದು ಬುಲಾವ್ ಬಂದಿರೋದು CM ಅವ್ರ ಕಡೆಯಿಂದ ಫೋನ್
ರಾಜಕೀಯ ಬ್ಯಾಡ್ರಿ ಇಲ್ಲಿ ಕಾರ್ಪೊರೇಷನ್ ಆಫೀಸ್.
ಯಾವ ಭೇಟಿ ಆಗ್ತಾ ಇದೀರ?
ಏನಾಗಲ್ಲ ಹೇಳಿ
ನಿನ್ನ ನಮ್ಮ ದೋಸ್ತ್ ಕರ್ದಾನ, ನಾ ಹೋತಿನ, ನಾಡ್ದು ಭೇಟಿ ಆತೀನಿ.
ನಾಳೆ
ಹೇಳರ್ಲಿ 25ಕ್ಕೆ ಬರ್ತೀನಿ ಅಂತ.
ಏನ್ ಏನ್ ಫೋನಲ್ಲಿ ಏನ್ ಮಾತಾಡಿದ್ರು ಸರ್?
ಏನ್ ಸರ್?
ಏನು ಮಾತಿಲ್ಲ.
ಅಲ್ಲ, ಅಲ್ಲ, ಅಭಿವೃದ್ಧಿ ವಿಷಯ.
ಅದೇ ಪ್ರೀತಿಯಿಂದ ಮಾತಾಡ್ದಾನೆ, ಅದೇ ಪ್ರೀತಿಯಿಂದ ನಾನು ಮಾತಾಡ್ದೇನೆ.
ಲಿಸ್ಟ್ ನೋಡಿ ಸರ್, ಏನು ಏನೇನು ಸಿಎಂ ಜೊತೆ ಮಾತಾಡೋದು
ಯಾರು ಅವನಿಗೆಲ್ಲ ಗೊತ್ತದ.
ಇಲ್ಲ ನೀವು ಮತ್ತೆ
ಫೋನ್ ಬಂತು, ಪ್ರಭಾಕರ್ ಫೋನ್ ಹಚ್ಕೊಟ್ಟ, ಎಲ್ಲಿದ್ದೀಯಾ ಅಂದ, ನಾನು ಆಳಂದಾಗಿದ್ದೀನಿ ಅಂದ.
ಹಾ ಸರ್.
ನಾನು ಅವರು ಡಿಫರೆಂಟ್ ರಿಲೇಷನ್ ಅದ.
ಅಲ್ಲ, ದೋಸ್ತ್ರು ಯಾಕೋ ವೀಕ್ ಆಗ್ತಿದಾರೆ ಸರ್. ಹಿಂದಿನ ಅಡ್ಮಿನಿಸ್ಟ್ರೇಷನ್ ಇಲ್ಲ.
ಏನಿಲ್ಲ, ಅವನ್ ದೋಸ್ತಿ ಲಾಯಕ ನಾವು.
ಇಲ್ಲ, ಅದು ಫೋನ್ ಬಂದಿದೆ, ಕಂಟಿನ್ಯೂ ಮಾಡಿ.
ಫೋನಿನ ಫ್ಲೋ
ಅಲ್ಲ, ಅಡ್ಮಿನಿಸ್ಟ್ರೇಷನ್ ವೀಕ್ ಆಗ್ತಿದೆ ಅಂತ, ಲಾಸ್ಟ್ ಗೌರ್ಮೆಂಟ್ ಹಂಗಿಲ್ಲ ಈ ಸರಿ.
ಫೋನಿಂದ ಹೇಳಿ.
ಯಾವ್ದ್ರಿ?
ಫೋನ್ ಏನ್ ಬಂತ?
ಫೋನ್
ಏನಿಲ್ಲ, ಎಲ್ಲಿದ್ರಿ ಅಂತ ಕೇಳಿದ್ರು, ಆಳಂದಾಗಿದ್ದೀನಿ ಅಂದೆ. ಯಾವಾಗ ಬರ್ತೀವಿ ಬೆಂಗಳೂರಿಗೆ? ಬರ್ತೀನಿ ಅಂತಂದೆ. ರಾಯಚೂರು ಬರ್ತಾ ಇಲ್ಲ ಅಂದ್ರೆ ನಾನು ಕರೆದಿಲ್ಲ, ನಾ ಬರ್ಲಂದೆ. ಆಯ್ತು, 25ಕ್ಕೆ ನಾನು ಡೆಲ್ಲಿಗೆ ಹೋಗಿ ಬರ್ತೀನಿ, ಸಾಯಂಕಾಲ ಸಿಗು ಅಂದ. ಆಯ್ತು ಬರ್ತೀನಿ ಅಂತ ಹೇಳಿದೆ.
ಏನ್ ವಿಚಾರ ಅಂತ ಏನ್ ಕೇಳಿ.
ಗೊತ್ತಿದ್ರೆ ಜಗತ್ತಿಗೆ ಗೊತ್ತಾದ್ಮೇಲೆ
ಸಿದ್ದರಾಮಯ್ಯನವ್ರ ಅಡ್ಮಿನಿಸ್ಟ್ರೇಷನ್ ವೀಕ್ ಆಗ್ತಿದೆ ಅಂತ, ಲಾಸ್ಟ್ ಗೌರ್ಮೆಂಟ್ ಹಂಗಿಲ್ಲ 2 ವರ್ಷ.
ಏನೇನೋ ಇರ್ತಾವ ಬರ್ರಿ.
ಸರ್, ಈಗ ನೀವು ಏನು?